ಸಮಿತಿ ಮೀಟಿಂಗ್ ಇಂದಲೇ ಎರಡು ಸಾರಿ ನೀರು ಬಿಟ್ರಂದ್ರೆ ಯಾವ ಯಾವ ಆಧಾರದ ಮೇಲೆ ಬಿಟ್ರಿ? ಯಾರು ಕೇಳಿಬಿಟ್ರಿ ನೀವು? ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಇಲ್ದಲೆ ತಮಿಳುನಾಡಿಗೆ ಬಿಟ್ರಿ, ಎಲ್ಲೆಲ್ಲಿ ಬಿಟ್ರಿ ನೀವು? ಇವತ್ತು ಮಂಡ್ಯ ಜಿಲ್ಲೆ ರೈತರಿಗೂ ನೀರಿಲ್ಲ, ಕುಡಿಯೋ ನೀರು. ಮಂಡ್ಯ ಕೆ ಆರ್ ಪೇ ಮಂಡ್ಯ ಭಾಗದ ರೈತರಿಗೂ ನೀರಿಲ್ಲ, ಕೆ ಆರ್ ಪೇಟೆ ಭಾಗದ ರೈತರಿಗೂ ನೀರಿಲ್ಲ. ಬರೀ ಒಂದ್ ಸೈಡ್ ತಗೊಂಡೋಗಿ ಇವರು Thumkuru ಚುನಾವಣೆ ದೃಷ್ಟಿ ಇಟ್ಕೊಂಡು ಹೋಗೋದಾದ್ರೆ ನಾವೇ Thumkuru ಗೆ ಕೊಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಕೊಡಿ. ಮಂಡ್ಯ ಜಿಲ್ಲೆ ರೈತರಿಗೂ ಕೊಡಿ, ಹಾಸನ ಜಿಲ್ಲೆ ರೈತರಿಗೂ ಕೊಡಿ. ಬೆಳೆ ಮಾಡೋಕ್ಕೆ ಎರಡು ವರ್ಷದಿಂದ ನಾವು ಬೆಳೆ ಮಾಡಿಲ್ಲ. ಬೆಳೆ ಏನು ಮಾಡಿದ್ದೀವಿ? ಬೆಳೆ ಪರಿಹಾರನೂ ಇಲ್ಲ. ಎರಡು ವರ್ಷ ಆಯಿತು ನಾಟಿ ಮಾಡಿ. ಇವತ್ತು ಎರಡು ನಾಲೆ ನೀರು ಬಿಡ್ಬೇಕು. ಎಚ್ ಆರ್ ಬಿ ಸಿ ನಾಲೆ, ಎಚ್ ಎಲ್ ಬಿ ಸಿ ನಾಲೆ ಎರಡಕ್ಕೂ ನೀರು ಬಿಡಬೇಕು. ಇಲ್ಲದವ್ರು ಕಾನೂನು ಹೋರಾಟ ಮಾಡ್ತೀವಿ, ಒಂದ್ ಕಡೆ ಇದನ್ನು ಮಾಡ್ತೀವಿ. ಮತ್ತು ಸಾಯಂಕಾಲ ಇಲ್ಲ, ನಾಳೆ ಬೆಳಿಗ್ಗೆ ಹೇಳಿಲ್ವಾ, ನಾಳೆ ಬೆಳಿಗ್ಗೆ ಗೊರೂರು ಡ್ಯಾಮ್ನ ಅಲ್ಲಿ ಚೀಫ್ ಇಂಜಿನಿಯರ್ ಕಚೇರಿನ ಮುತ್ತಿಗೆ ಹಾಕ್ತೀವಿ. ಆಮೇಲೆ ನಾಳೆ ಆಗುವಗಳಿಗೆ ನಾವು ಜವಾಬ್ದಾರಿ ಅಲ್ಲ, ಎಲ್ಲ ರೈತರ ಮುತ್ತಿಗೆ ಹಾಕೋಕೆ ಹೇಳಿದ್ದೀನಿ.
ಇವತ್ತು ಸಂಜೆ ಮಾಡ್ತೀರಾ, ನಾಳೆ ಬೆಳಿಗ್ಗೆ?
ನಾಳೆ ಬೆಳಿಗ್ಗೆ ಅಂತ ಹೇಳಿದ್ರಲ್ಲ. ಆಮೇಲೆ ಇದಲ್ದಲೆ ಇದು ನೀರಿಂದ ಒಂದ್ ಕಡೆ, ಇನ್ನೇನಾದ್ರು ನೀರಿಂದ ಕೇಳೋದಿದೆಯಾ ಸರ್? ಇನ್ಯಾರು ನೀರಿಂದ ಏನಾದ್ರು ಕೇಳೋದಿದ್ರೆ ದಯಮಾಡಿ ಕೇಳಿ ಅಷ್ಟೇ.
ಪಾಲಿಸಿ ಮ್ಯಾಟರ್ ಅಲ್ವಾ ಸರ್ ಈಗ?
ಪಾಲಿಸಿ ಮ್ಯಾಟ್ರ್ ಅಂತ ಅಲ್ಲ, ಒಂದ್ ನಿಮಿಷ ತಾಳ್ಮೆಯಿಂದ ಕೇಳಿ. ಪಾಲಿಸಿ ಮ್ಯಾಟ್ರ್ ಅಂದ್ರೆ ನೀರಾವರಿ ಸ- ಅದಕ್ಕೆ ನೀರು ಪಾಲಿಸಿ ಮ್ಯಾಟ್ರ್, ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಇಂದ ಎರಡ್ ಸಾರಿ ಹೆಂಗ್ ಬಿಟ್ರು? ಯಾವ ಪಾಲಿಸಿ ಇತ್ತು ಅಲ್ಲಿ? ಅಲ್ಲಿ ಬಂಡವಾಳ ಬಿಚ್ಚಕ್ ಹೋದ್ರೆ ಬೇರೆ ತರ ಆಗುತ್ತೆ, ರೈತರಿಗೆ ಮೋಸ ನಡೀತಾ ಇತ್ತು ಅಲ್ಲಿ. ಇನ್ನು ಎರಡು ಲಕ್ಷ ಎಕರೆ ನೀರೇ ಕೊಟ್ಟಿಲ್ಲ ಇಷ್ಟು ವರ್ಷ ಆದ್ರೂ. ಆ ಲೆಕ್ಕದಲ್ಲಿ ತಗೋತಾವ್ರು ಇವ್ರು. ನಾನು ಅದ್ರ ಬಗ್ಗೆ ಚೆ- ಇದು ಮಾಡ್ತಾ ಇಲ್ಲ, ಅದ್ರದ್ದು ಏನ್ ನಡೀತಾ ಇದೆ ನನಗೆ ಗೊತ್ತಿದೆ. ಇನ್ನೊಂದು ಸಾರಿ ಸವಿಸ್ತಾರ ಲೆಟರ್ ಬರ್ತಿರೋದು ನೋಡಿದಿರಾ? ನಾವು ನೀರಾವರಿ ಸಲಹಾ ಸಮಿತಿಗೂ ಮೀಟಿಂಗಿಗೆ ನಮ್ಮ ಯೂಸ್ ಅವತ್ತು ಬರೆದಿದ್ದೀನಿ ನಾನು ರೈಟಿಂಗ್ನಲ್ಲಿ. ಅಲ್ಲೋಗಿ ಕೂತ್ಕೊಂಡು ನಾನು ಈ ಕೆಳಮಟ್ಟದ ಇದಕ್ಕೆ ನಾವು ಹೋಗ್ಬಾರ್ದು ಅಂತ ಹೇಳಿ ನಾನು ಅವತ್ತು ಸನ್- ನನ್ನ ಅಭಿಪ್ರಾಯನ ನಾವು ಕ್ಲಿಯರ್ ಕಟ್ ಆಗಿ ನೀರಾವರಿ ಸಲಹಾ ಸಮಿತಿ ಗಮನಕ್ಕೂ ತಿಳಿಸಿದ್ದೀವಿ. ಇದನ್ನ ಆಮೇಲೆ ಇವ್ರು ಬರ್ಕೊಂಡಿರೋದು, Thumkuru ಗೆ ಬೇಕಾದ್ರೆ Thumkuru ಗೆ ಬಿಡ್ತೀನಿ ಅಂತಾರೆ, ಇದಕ್ಕೆ ಬೇಕಾದ್ರೆ ಅಲ್ಲಿ ಯಾವ ಬೇಕಾದ್ರೂ ಆ ಥರ ಮಾಡಕ್ ಬರಲ್ಲ. ಅದು ಎರಡ್ ಸಾರಿ ನೀರು ಬಿಟ್ರಲ್ಲ, ಯಾವ ಸಲಹಾ ಸಮಿತಿ ಯಾವ ಸಲಹಾ ಸಮಿತಿ ಬಂದು ಸ್ವಾಮಿ? ತಮಿಳ್ನಾಡಿಗೆ ನೀರು ಬಿಟ್ರಲ್ಲ, ಅದೇ ಯಾವಾಗಿತ್ತು? ಯಾವ ಸಲಹಾ ಸಮಿತಿ ಮೀಟಿಂಗ್ ಮಾಡ್ಬಿಟ್ರಿ? ನಾವು ಕುಡಿಯೋ ನೀರು ಕೇಳ್ತಾ ಇರೋದು ಇವತ್ತು. ಈ ಭಾಗದ ಮಂಡ್ಯ ಇರ್ಬೋದು, ಕೆ ಆರ್ ಪೇಟೆ, ಹಾಸನ ಭಾಗದ ರೈತರಿಗೆ ಕುಡಿಯೋ ನೀರು ನಾವೇ ನಾಟಿ ಮಾಡಿ ಗದ್ದೆ ಮಾಡಿಕೊಡಿ ಅಂತ ಕೇಳ್ತಾ ಇಲ್ಲ. ಕುಡಿಯೋ ನೀರಿಗೂ ಇಲ್ಲಿ ಈ ಕಡೆ ಜಿಲ್ಲಾಧಿಕಾರಿ ಸರ್ಕಾರದಿಂದ ಕುಡಿಯೋ ನೀರಿಗಿಲ್ಲ, ಅಲ್ಲಿ ಇಲ್ಲಿ ಆಕಾರ ಪಡ್ತಾವ್ರೆ ಜನ.
ರಾಜಣ್ಣ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದು.